ಎಲ್ರಿಗೂ ನಮಸ್ಕಾರ. Yashogaathe ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ದಿನ ಹಳ್ಳಿ ಶೈಲಿಯಲ್ಲಿ ಪಕ್ಕಾ ನಾಟಿ ಸ್ಟೈಲಲ್ಲಿ ಹುರುಳಿಕಾಳು ಬಸ್ಸಾರನ್ನು ಮತ್ತು ಹುರುಳಿಕಾಳು ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ತುಂಬಾ ಈಸಿಯಾಗಿರುತ್ತೆ. ಇಲ್ಲಿ ನೋಡಿ, ನಾನಿಲ್ಲಿ ಏನು ಮಾಡಿದ್ದೀನಿ, ಒಂದು ಲೋಟದಷ್ಟು ಹುರುಳಿಕಾಳನ್ನು ನೀಟಾಗಿ ಸೋಸಿ ಅದನ್ನು ನೀಟಾಗಿ ಒಂದೆರಡು ಸಲ ತೊಳೆದು ಅವನ 2 ಲೀಟ್ರ್ ಕುಕ್ಕರಲ್ಲಿ ನಾನು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ಇದನ್ನು ಉಪ್ಪು ಹಾಕಿ ಒಂದು ಸ್ಪೂನು ಹರಳುಪ್ಪನ್ನು ಹಾಕಿ, ಜೊತೆಗೆ ಒಂದು ಸ್ಪೂನನ್ನು ಹಾಕಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅದು ಸುರಿದೇ ಇರಲಿ ಅನ್ನೋ ಕಾರಣಕ್ಕೆ ಹಾಕಿ ನಾನು 2 ವಿಷಲನ್ನು ಇಲ್ಲಿ ತೆಗಿತಾ ಇದ್ದೀನಿ. ಸೊ ಇದು 2 ವಿಷಲ್ ಆದಮೇಲೆ ನಾವೇನು ಮಾಡಬೇಕು, ಇದು ಪೂರ್ತಿ ಏರ್ ಔಟ್ ಆದಮೇಲೆ ಇದನ್ನು ಸೋಸ್ಕೊಂಡಿದ್ದೀನಿ. ನೋಡಿ, ಹುರುಳಿ ಕಾಳನ್ನೇ ಒಂದು ಕಡೆ ಮಾಡ್ಕೊಂಡಿದ್ದೀನಿ, ಅದು ಏನು ಸಾಂಬಾರಿತ್ತು ಇದನ್ನೇ ಒಂದು ಕಡೆ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಉಪ್ಸಾರಾಗೂ ಕೂಡ ಬಳಸ್ತೀವಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಖಾರ ನಾನು ವಿಡಿಯೋ ಹಾಕಿದ್ದೀನಿ, ಅದನ್ನು ರುಬ್ಕೊಂಡು ಸೊ ಅದನ್ನು ಕಲಿಸ್ಕೊಂಡು ಇದನ್ನು ಉಪ್ಪು ಸಾಂಬಾರಾಗೂ ಕೂಡ ನಾವು ಇದನ್ನು ಬಳಸ್ತೀವಿ. ಜೊತೆಗೆ ಉಪ್ಪು ಸಾಂಬಾರಿಗೆ ಹಸಿ ಖಾರನೂ ಕೂಡ ಕಲಿಸ್ಕೊತೀವಿ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಾಳು ಪೂರ್ತಿ ಒಡೆದೋಗೋ ಥರನೂ ಇಲ್ಲ, ನೀಟಾಗಿ ಬೆಂದಿದೆ, ರಸ ಬಿಟ್ಟಿದೆ. ಕೆಲವೊಂದು ಏನಾಗುತ್ತೆ, ನೀಟಾಗಿ ಬೆಂದಿಲ್ಲ ಅಂತ ಹೇಳಿದ್ರೆ ಅದು ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಜೊತೆಗೆ ರಸನೂ ಅಷ್ಟೊಂದು ಬಿಡಲ್ಲ. ಇಲ್ಲಿ ನೋಡಿ, ನಾನು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ನಾನು ಇಲ್ಲಿ ಮೀಡಿಯಮ್ ಗಾತ್ರದ್ದು ಒಂದು 4 ಬೆಳ್ಳುಳ್ಳಿಯನ್ನು ಹಾಗೆ ಪೂರ್ತಿ ಸಿಪ್ಪೆ ತೆಗೆದಿಲ್ಲ, ಒಂದು ಸ್ವಲ್ಪ ಮೇಲ್ಗಡೆ ಪ್ರಮಾಣದಲ್ಲಿ ಮಾತ್ರ ಸಿಪ್ಪೆ ತೆಗೆದು ಅದನ್ನು ಮುಂದಗಡೆ ಜಜ್ಜಿ ಹಾಕ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಅದಕ್ಕೆ ಕರ್ಬೇವು ಸೊಪ್ಪನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ತುಂಬ ವಿಧದಲ್ಲಿ ಮಾಡ್ತಾರೆ ಹುರುಳಿಕಾಳು ಬಸ್ಸಾರನ್ನು, ಆದರೆ ಈ ಹದದಲ್ಲಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಈ ಮಳೆ ಚಳಿಗಾಲದಲ್ಲಂತೂ ಈ ಸೂಪ್ ಥರ ಅದನ್ನು ಕುಡಿಬೋದು. ಬಿಸಿ ಬಿಸಿ ಗಂಟ್ಲಿಗೆ ಹಿತವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ರುಚಿಯಾಗಿ. ಯಾವುದೇ ರೀತಿ ಟೊಮೊಟೊ ಬೇಕಾಗಿಲ್ಲ, ರುಬ್ಬೋದು ಬೇಕಾಗಿಲ್ಲ. ಈ ಹದದಲ್ಲಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ, ತುಂಬ ಹದದಲ್ಲಿ ಮಾಡ್ತಾರೆ, ಇದು ಒನ್ ಆಫ್ the method ಅಷ್ಟೇ. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಫ್ರೈ ಆಗ್ತಾ ಇದ್ದಂಗೆ ನಾನು ಇಲ್ಲಿ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿ ಚೆನ್ನಾಗಿ ಚಿವುಕಿ ರಸ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬೇಯಬೇಕು, ಅಂದರೆ ಕುದಿ ಬರಬೇಕು ಸ್ವಲ್ಪ. ಇದು ಕುದಿ ಬರ್ತಾ ಇದ್ದಂಗೆ ಮನೆಯಲ್ಲಿ ಮಾಡಿರುವಂತಹ ಖಾರದ ಪುಡಿ, ನೀವು ಮನೇಲಿ ಏನು ಸಾಂಬಾರಿಗೆ ಮಾಡ್ಕೊಂಡಿರ್ತೀರ ಆ ಖಾರದ ಪುಡಿಯನ್ನು ಬಳಸ್ಬೋದು. ಇಲ್ಲಿ ನಾನು ನಿಮ್ಮ ಮನೆಯಲ್ಲಿ ಮಾಡಿದಂಥ ಖಾರದ ಪುಡಿ ಹದ ನಿಮಗೆ ಗೊತ್ತಿರುತ್ತೆ. ನಾನಿಲ್ಲಿ 1.5 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿಯನ್ನು ಬಳಸ್ತಾ ಇದ್ದೀನಿ.
ನೋಡಿ, ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಅಥವಾ ಮನೆಯಲ್ಲಿ ಸಾಂಬಾರು ಪುಡಿ ಅಂತ ಮಾಡಿಟ್ಕೊಂಡಿರ್ತಾರೆ, ಅದನ್ನು ಕೂಡ ಹಾಕ್ಕೋಬೋದು ಒಂದು ಅರ್ಧ ಚಮಚದಷ್ಟು. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಅವಾಗೇನು ಮಾಡಬೇಕು, ಸಾಂಬಾರು ಏನು ಉಪ್ಪು ಸಾಂಬಾರು ನಾವು ಒಂದು ಸಾಂಬಾರು ಬಸ್ದಿಟ್ಕೊಂಡಿರೋದಿದೆ, ಅದನ್ನು ಒಂದು ಸೌಟ್ ಹಾಕ್ಕೊಂಡು ಚೆನ್ನಾಗಿ ತಿರುಕೋಬೇಕು. ನೋಡಿ, ಎಕ್ಸ್ಟ್ರಾ ನೀರು ಹಾಕೋಕ್ಕೆ ಹೋಗ್ಬಿಡಿ. ಎಕ್ಸ್ಟ್ರಾ ನೀರು ಹಾಕ್ತು ಅಂತ ಹೇಳಿದ್ರೆ ರುಚಿನೇ ಹೊರಟೋಗುತ್ತೆ. ಜೊತೆ ಕೆಲವೊಬ್ರು ಏನು ಮಾಡ್ತಾರೆ, ಕಾಯಿ ಹುರುಳಿಕಾಳು ಎಲ್ಲ ರುಬ್ಬಿಟ್ಟು ಹಾಕ್ತಾರೆ. ರುಬ್ಬಿಟ್ಟು ಹಾಕ್ದಾಗಲೂ ಕೂಡ ಅಷ್ಟೇ, ಅದು ಆ ಒಂದು ನಾಟಿ ರುಚಿ ಇರುತ್ತಲ್ಲ, ಆ ರುಚಿ ಬರೋಲ್ಲ. ಇವಾಗ ನೋಡಿ, ನೀರು ಹಾಕೋ ಬದಲು ನಾನು ಸಾಂಬಾರನ್ನೇ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ತಿರುವಿದ್ದೀನಿ. ನಾವು ಉಪ್ಪು ಆಲ್ರೆಡಿ ಹಾಕಿರ್ತೀವಿ. ಕೊನೆಯಲ್ಲಿ ನಾವು ಉಪ್ಪನ್ನು ಮತ್ತೆ ಟೇಸ್ಟ್ ನೋಡಿ ಬೇಕು ಅಂತ ಹೇಳಿದ್ರೆ ಹಾಕೋಬೇಕು. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಂದು ಸಲ ಏನು ಮಾಡ್ತೀವಿ, ಸಾಮಾನ್ಯವಾಗಿ ಬೇಯುವಾಗಿಂತ ಸಾಂಬಾರು ಮಾಡುವಾಗ ಉಪ್ಪು ಜಾಸ್ತಿ ಹಾಕ್ಬಿಡ್ತೀವಿ. ಹಾಗಾಗಿ ಇದಕ್ಕೆ ನಾನು ನೋಡಿ ಒಂದು ಚಿಕ್ಕ ಕಾಯಿ ಹೋಳಲ್ಲಿ ಅರ್ಧ ಹೋಳಲ್ಲಿ ಪೂರ್ತಿ ಅರ್ಧ ಹೋಳು, ಚಿಕ್ಕದ, ದೊಡ್ಡದಾದರೆ ಒಂದು ಸ್ವಲ್ಪ, ಅಂದರೆ ನಿಮ್ಮ ಕೈಯಲ್ಲಿ ಒಂದು ಹಿಡಿಯಷ್ಟು ಕಾಯಿ ತುರಿಯನ್ನು ತುರಿ ತುರಿಯಾಗಿ ತುರಿದಿರಬೇಕು. ಮಿಕ್ಸಿಗೆ ಹಾಕಿ ರುಬ್ತಾರೆ ಕೆಲವರು, ಆ ಥರದ್ದೆಲ್ಲ ತುರಿಯೋ ಮಣೆಯಲ್ಲಿ ತುರಿದಿರೋ ಅಂಥದ್ದಾಗಬೇಕು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಅದನ್ನು ನಾನು ಮಿಕ್ಸ್ ಮಾಡಿ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಇದನ್ನು ನಾವೇನು ಹುರುಳಿಕಾಳು ಬಸ್ದಿಟ್ಕೊಂಡಿದ್ವಿ ನೀರು, ಇದನ್ನು ಒಲೆ ಮೇಲಿಟ್ಟು ಅದಕ್ಕೆ ನಾವು ಈ ಏನು ನಾವಿಲ್ಲಿ ಬೇಯಿಸ್ತಾ ಇದ್ದೀವಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಹದ ನಿಮಗೆ ಗೊತ್ತಾಗುತ್ತೆ ಹೇಗೆ ಬಂದಿದೆ ಅಂತ ಹೇಳಿ. ಸೊ ಇದನ್ನು ಹುರುಳಿಕಾಳು ನೀರೇನು ಕುದಿಯೋಕ್ಕೆ ಮತ್ತೆ ಕುದಿಯೋಕ್ಕೆ ಇಟ್ಕೊಂಡು ನೋಡಿ, ಇಲ್ಲಿ ನಾನು ಆಲ್ರೆಡಿ ಕುದಿಯೋಕ್ಕೆ ಇಟ್ಟಿದ್ದೀನಿ. ಕುದಿಯೋಕ್ಕೆ ಇಟ್ಕೊಂಡು ಅದಕ್ಕೆ ನಾವು ಇವಾಗೇನು ಫ್ರೈ ಮಾಡಿದ್ವಿ ಈ ಮಸಾಲಾನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ತಿರುವಿ ರುಚಿ ನೋಡಿ, ನಿಮಗೆ ಉಪ್ಪು ಬೇಕು ಅಂತ ಹೇಳಿದ್ರೆ ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಜೊತೆಗೆ ಇನ್ನೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಸಿ ಇತ್ತು ಅಂತಂದರೆ ಒಗ್ಗರಣೆಗೆ ಸ್ವಲ್ಪ ಹಾಕಿ, ಫೈನಲಲ್ಲಿ ಸ್ವಲ್ಪ ಹಾಗೇ ಹಾಕಿ, ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಏನು ಬೇಯಿಸಿದ್ದೆ ಆ ಮಸಾಲೆನೆಲ್ಲ ಹಾಕಿ ತಿರುಗ್ತಾ ಇದ್ದೀನಿ. ನಿಮಗೆ ಉಪ್ಪು ಖಾರ ಮತ್ತು ರುಚಿ ನೋಡಿ ಬೇಕು ಅಂತ ಹೇಳಿದ್ರೆ ಹಾಕ್ಕೊಳ್ಳಿ. ಹುಳಿ ಅವಶ್ಯಕತೆ ಇರಲ್ಲ, ಸಾಕಾಗತ್ತೆ. ಬೆಲ್ಲ ಏನು ಬೇಕಾಗಿರಲ್ಲ ಇದಕ್ಕೆ. ನಿಮ್ಮ ಮನೆಯಲ್ಲಿ ಹುಳಿ ಉಪ್ಪು ಖಾರ ಎಷ್ಟು ತಿಂತಾರೆ ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಆ ಹದದಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದು ರೆಡಿಯಾಗಿದೆ. ಅನ್ನದ ಜೊತೆನೂ ತುಂಬ ಚೆನ್ನಾಗಿ, ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಕಾಂಬಿನೇಷನ್ ಅಷ್ಟೊಂದು ಚೆನ್ನಾಗಿರಲ್ಲ, ಮುದ್ದೆಗೆ ಉಪ್ಸಾರು ಚೆನ್ನಾಗಿರುತ್ತೆ. ಮುದ್ದೆಗೆ ಬೇಕು ಅಂದವರು ಉಪ್ಸಾರು ಜೊತೆ ತಿನ್ಬೋದು. ಇದು ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಸಾಂಬಾರು ಹಾಕ್ಕೊಂಡು ತಿನ್ನಬೇಕು. ಜೊತೆಗೆ ಸೂಪ್ ಥರ ಬಿಸಿ ಬಿಸಿಯಾಗಿ ಟೀ ಕಾಫಿ ಕುಡಿತಾರಲ್ಲ, ಹಂಗೆ ಒಂದು ಲೋಟಕ್ಕೆ ಹಾಕ್ಕೊಂಡು ಕುಡಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಸಾಂಬಾರು ರೆಡಿಯಾಗಿದೆ.
ತುಂಬಾ ರುಚಿಯಾಗಿರುತ್ತೆ, ನೀವು ಕೂಡ ಮಾಡಿ ನೋಡಿ. ಇಂತಹ ರೆಸಿಪಿಗಳಿಗಾಗಿ ದಯವಿಟ್ಟು ನನ್ನ Yashogaathe ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ನೀವು ಮಾಡಿ ನೋಡಿ, ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈಗ ನಾವು ಹುರುಳಿಕಾಳು ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇಲ್ಲಿ ನೋಡಿ, ಇದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ದೊಡ್ಡ ಸೈಜುದು 2 ಈರುಳ್ಳಿಯನ್ನು ನೀಟಾಗಿ ಈ ರೀತಿ ಸ್ವಲ್ಪ ದಪ್ಪ ದಪ್ಪ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇಷ್ಟಪಡೋರು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಬಳಸ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಹೋಳಷ್ಟು ಕಾಯಿ ತುರಿ ಮತ್ತು ಈರುಳ್ಳಿ ಜಾಸ್ತಿ ಇದ್ದಷ್ಟು ತುಂಬಾ ಚೆನ್ನಾಗಿರುತ್ತೆ ಹುರುಳಿಕಾಳು ಪಲ್ಯ ತಿನ್ನೋದಕ್ಕೆ. ಇವಾಗ ನೋಡಿ, ನೀರೆಲ್ಲ ಡ್ರೈ ಆದಂತಹ ಬಾಣಲೆಗೆ ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ತೀರಾ ಕಡಿಮೆ ಆದರೂ ಚೆನ್ನಾಗಿರಲ್ಲ, ಒಂದು ಹದದಲ್ಲಿದ್ರೇ ಚೆನ್ನಾಗಿರೋದು. ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳು ಮತ್ತು ಜೀರಿಗೆ ಹಾಕಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಇಷ್ಟಪಡೋರು ಒಣಮೆಣ್ಸಿನ್ಕಾಯಿ ಜಾಗದಲ್ಲಿ ಹಸಿಮೆಣ್ಸಿನ್ಕಾಯಿನೂ ಕೂಡ, ಅಂದರೆ ಒಂದು ದೊಡ್ಡ ಮೆಣಸಿನ್ಕಾಯಿನ 2 ಪೀಸ್ ಮಾಡಿ ಹಾಕೋಬೋದು. ಇದಾದ ಮೇಲೆ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ತೀರಾ ಕಂದು ಬಣ್ಣಕ್ಕೆ ಬರೋ ಥರ ಹುರಿಬಾರ್ದು, ಮುಕ್ಕಾಲು ಭಾಗ ಅಷ್ಟೇ ಬೆಂದಿರಬೇಕು ಈರುಳ್ಳಿ. ಆವಾಗಂತೂ ತುಂಬ ಚೆನ್ನಾಗಿ ಕರ್ಮ ಕುರ್ಮ ಅಂತ ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಈರುಳ್ಳಿ ಸಪ್ಪೆ ಸಪ್ಪೆ ಅನಿಸುತ್ತೆ, ಹಾಗಾಗಿ ಈರುಳ್ಳಿ ಬೇಯಿಸ್ಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕೋಬೇಕು. ಬೇಗ ಬೇಯುತ್ತೆ ಒಂದು, ಜೊತೆಗೆ ಈರುಳ್ಳಿಗೆ ಉಪ್ಪು ಹಿಡಿಯೋದ್ರಿಂದ ಹುರುಳಿ ಆಲ್ರೆಡಿ ಹುರುಳಿಕಾಳು ಉಪ್ಪು ಹಿಡ್ದಿರುತ್ತೆ ಬೇಯುವಾಗ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಕೊನೆಗೆ ಹುರುಳಿಕಾಳು ಹಾಕಿದ್ಮೇಲೆ ನೀವು ರುಚಿ ನೋಡಿ ಉಪ್ಪು ಬೇಕು ಅನ್ಸಿದ್ರೆ ಹಾಕ್ಕೋಬೋದು. ನೋಡಿ, ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವನ್ನು ಮೊದಲೇ ಎಣ್ಣೆಗೆ ಡೈರೆಕ್ಟಾಗಿ ಹಾಕಿದ್ರೆ ಬೇಗ ಒಂದು ರೀತಿ ಬೆಂದೋಗುತ್ತೆ, ಅಷ್ಟೊಂದು ಫ್ಲೇವರ್ನೆಸ್ ಆಗಿರಲ್ಲ. ಈರುಳ್ಳಿ ಜೊತೆ ಹಾಕಿದ್ರೆ ಸ್ವಲ್ಪ ಫ್ಲೇವರ್ ಜಾಸ್ತಿ ಕೊಡುತ್ತೆ ಕರಿಬೇವು. ನೋಡಿ, ಮುಕ್ಕಾಲು ಭಾಗದಷ್ಟು ಮಾತ್ರ ಬೇಯಿಸಬೇಕು. ಸ್ವಲ್ಪ ಬೇಯ್ತಾ ಇದೆ ಅನ್ನಿಸ್ಬೇಕು, ಅಷ್ಟು ಬೇಯಿಸಿದ್ರೆ ಸಾಕು. ತುಂಬ ಕಂದು ಬಣ್ಣಕ್ಕೆ ಬರಬೇಕು ಆ ಥರ ಏನೂ ಇಲ್ಲ. ಇವಾಗ ನೋಡಿ, ಈ ಹದ ಸಾಕಾಗತ್ತೆ. ಇವಾಗ ನಾವೇನು ಬೇಯಿಸಿಟ್ಕೊಂಡಿದ್ವಿ ಹುರುಳಿಕಾಳು, ಅಲ್ಲಿ ನೋಡಿ ನಿಮ್ಗೆ ಹದ ಗೊತ್ತಾಗ್ತಾ ಇರ್ಬೋದು ಯಾವ ಹದಕ್ಕಿದೆ ಅಂತ ಹೇಳಿ. ಇವಾಗ ನಾವು ಬಸ್ದಿಟ್ಕೊಂಡಿದ್ದಂತಹ ಹುರುಳಿಕಾಳನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. 2 ವಿಷಲ್ ಕೂಗ್ಸಿದ್ರೆ ಸಾಕು, ಆರಾಮ್ಸೆ ಬೆಂದೋಗುತ್ತೆ. 2 ವಿಷಲ್ ಕೂಗಿಸ್ಬಿಟ್ಟು ಏರ್ ಔಟ್ ಇಮಿಡಿಯೇಟ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಟ್ಟರೆ ಇನ್ನೂ ಜಾಸ್ತಿ ಇದಾಗೋಗ್ಬಿಡುತ್ತೆ. ಇಲ್ಲಿ ನೋಡಿ, ನಾನು ಉಪ್ಪು ಸಾಕಾಗಲ್ಲ ಅಂತ ಹೇಳಿ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಜೊತೆಗೆ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ಲೇಮಲ್ಲಿ ಇರಬೇಕಾದ್ರೇ ಮಿಕ್ಸ್ ಮಾಡಬೇಕು. ರುಚಿ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ತುಂಬ ಹಳೆ ರುಚಿ, ಹಳ್ಳಿ ರುಚಿ. ಈ ಸ್ಟೈಲಲ್ಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇಲ್ಲಿ ನೋಡಿ, ಇದಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ನೀವು ಹಾಕ್ಕೋಬೋದು. ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ತುಂಬಾ ಅದ್ಭುತವಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.